ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನೇ ನಿಮ್ಮ Raghavendra. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಅಡಿಕೆ ಪಟ್ಟೆಯಿಂದ ಆಗುವ ಪ್ರಯೋಜನಗಳು, ಅದರಿಂದ ಆಗುವ ಉಪಯೋಗಗಳು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮುಖಾಂತರವಾಗಿ ನಿಮಗೆ ತೋರಿಸ್ತಾ ಬರ್ತೀವಿ. ನೋಡಿ ನನ್ನ ರೈತ ಮಿತ್ರರೇ, ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ವಿಡಿಯೋ ಮುಖಾಂತರ ಕಮೆಂಟ್ಸ್ ಹಾಕಿ, ಮತ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಒಂದು ಬೆಲ್ ಲೈಕ್ ಬಟನ್ ಒತ್ತಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ.
ಇದು Veerabhadra Swamy Industries cleaning section clean ಮಾಡ್ತಾ ಇದ್ದಾರೆ ಇಲ್ಲಿ ಮೂವರು. ಇದು ಲೀಫ್ ಬಂದಿದೆ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಇದು ಡಿಸ್ಪ್ಯಾಚ್ಗೆ ರೆಡಿ ಆಗಿರೋ ಐಟಮ್. ಇದು ಮೆಷಿನ್ಸ್. ಇದು ಪ್ಯಾಕಿಂಗ್ ಸೆಕ್ಷನ್, ಇದು ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ.
আরে এসেছে।
ಇದು Veerabhadra Swamy Industries cleaning section clean ಮಾಡ್ತಾ ಇದ್ದಾರೆ ಇಲ್ಲಿ ಮೂವರು. ಇದು ಲೀಫ್ ಬಂದಿದೆ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಇದು ಡಿಸ್ಪ್ಯಾಚ್ಗೆ ರೆಡಿ ಆಗಿರೋ ಐಟಮ್. ಇದು ಮೆಷಿನ್ಸ್. ಇದು ಪ್ಯಾಕಿಂಗ್ ಸೆಕ್ಷನ್, ಇದು ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ.
আরে এসেছে।
ಇಲ್ಲಿಂದ ಹಿಡಿದು ಮುನ್ನೂರು ಅಡಿ ಶೆಡ್ ಇದು. ಆಯ್ತಾ? ಈಗ ಈ ಶೆಡ್ ಇಲ್ಲಿಂದ ಇಲ್ಲಿವರೆಗೂ ಎಲೆ ಇದಾವಪ್ಪ.
ಅದೇ ರೈತರ ಹತ್ರದಿಂದ ತೊಗೊಂಬಂದು, ತೋಟದಿಂದ ತೊಗೊಂಬಂದು ಇಲ್ಲಿ ಈ ಥರ ಒಣಗಾಕ್ಬಿಟ್ಟು ಅಡಿಕೆ ಪಟ್ಟೆನ ನಾವು ನಾನಾ ರೀತಿಯ ಅಡಿಕೆಯ ಪ್ಲೇಟ್ಗಳನ್ನ ಮಾಡೋದು. ಇದೇ ಥರದ ಅಡಿಕೆ ಪ್ಲಾಟ್ ಅಂದರೆ ಒಣಗಿಸುವ ಪ್ಲೇಸು ನೋಡಿ. ಹಾಗೆ ನಮ್ಮ ವಿನೋದ್ ಅವ್ರಿಗೆ ಒಂದು ಪ್ರೈಸ್ ಕೂಡ ಸಿಕ್ಕಿದೆ.
Short years he has built.
A company that produces.
ಅವರು ಪ್ರಾಡಕ್ಟ್ ತುಂಬುವ ಕ್ಯಾಂಟರ್ ಮತ್ತು ವ್ಯಾನ್ಗಳು, ಅವರವೇ ಸ್ವಂತವಾದ ಗಾಡಿಗಳು ಕೂಡ ಇದ್ದಾವೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದೇ ಈ ಪ್ಲೇಟ್ಗಳನ್ನೆಲ್ಲ ಡಿಸ್ಪ್ಯಾಚ್ ಮಾಡೋದಕ್ಕೆ ಮತ್ತು ತೊಗೊಂಬರೋಕ್ಕೆ, ಪಟ್ಟೆ ತೊಗೊಂಬರೋದಕ್ಕೆ ಅವಕ್ಕೆಲ್ಲ ಮಾಡು. ಮತ್ತು ಇದು ನೋಡಿ, ಅದೇ ಕಂಪನಿಯಲ್ಲಿರುವ ಕೆಲಸಗಾರ ವರ್ಕರ್ ಫೋಟೋಸು, ಅವ್ರಿಗೆ ಸಿಕ್ಕುವ ಸನ್ಮಾನ. ಇದೇ ಡಿಸ್ಪ್ಯಾಚ್ ತಗೊಂಬರುವ ಗಾಡಿಗಳು. ಅವ್ರ ಫೋನ್ ನಂಬರ್ ಕಾರಿನ ಹಿಂದೆನೂ ಕೂಡ ಹಾಕೊಂಡಿದ್ದಾರೆ. ಮತ್ತು ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವರು ಕಾರ್ಗಳ ಹಿಂದೆ ನಂಬರು, ಫೋನ್ ನಂಬರು ಕೂಡ ಸಿಕ್ಕುತ್ತೆ ನಿಮಗೆ. ಇದರ ಮುಖಾಂತರವಾಗಿ ಅವರು ಪ್ರಾಡಕ್ಟ್ಸ್ಗಳನ್ನೆಲ್ಲ ತೊಗೊಂಬಂದು ಡಿಸ್ಪ್ಯಾಚ್ ಮಾಡಿ, ಪ್ಯಾಕಿಂಗ್ ಮಾಡಿ ಮತ್ತು ರೆಡಿ ಮಾಡಿ ನಿಮಗೆ ಎಲ್ಲ ಕಂಟ್ರೀಸು, ಎಲ್ಲ ಸ್ಟೇಟ್ಸ್ಗೂ ಸಪ್ಲೈ ಮಾಡ್ತಾರೆ. ನೋಡಿ, ವಿಧ ವಿಧವಾದ ಪ್ಯಾಟ್ಲೆಸ್ ಬಾಟ್ಲುಗಳು, ಪ್ಯಾಕಿಂಗ್ ಸೆಕ್ಷನ್ಸು.
ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ಸ್ ಹಾಕಿ ನನ್ನ ರೈತ ಮಿತ್ರರೇ ಸ್ನೇಹಿತರೆ. ನೋಡಿ, ದೇಸಿ ಆರ್ಗಾನಿಕ್ ಅಂದರೆ ಅಡಿಕೆ ಪಟ್ಟೆ, ನ್ಯಾಚುರಲ್ ಕೆಮಿಕಲ್ಸ್ ಇಲ್ದರ ಆರ್ಗಾನಿಕ್ ಪ್ರಾಡಕ್ಟ್ಸಲ್ಲಿ ತಟ್ಟೆ ಮಾಡುವ ವಿಧಾನದ ಕಂಪನಿ ಮತ್ತು ಅವರೇ ಸ್ವಂತ ಉತ್ಪ ಉತ್ಪಾದನೆ ಮಾಡಿ ನಮಗೆ ನೇರ ಮಾರುಕಟ್ಟೆ ಮತ್ತು ಸಿಗುವ ತಟ್ಟೆಗಳು, ವಿಭಿನ್ನ ರೀತಿಯ ತಟ್ಟೆಗಳು ಕೂಡ ಸಿಗುತ್ತೆ ಸ್ನೇಹಿತರೆ. ಇದು ಎಲ್ಲ ಸ್ಟೇಟಲ್ಲೂ ಕೂಡ ಸಪ್ಲೈ ಇದೆ ಮತ್ತು ಇವರ ನಂಬರು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ಸಲ್ಲೂ ಕೂಡ ತೋರಿಸ್ತಾ ಇದ್ದೀವಿ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಇವರ ಕಾಂಟ್ಯಾಕ್ಟ್ ನಂಬರು ಕೂಡ ಇದು ಇಲ್ಲಿದೆ, ವೀರಭದ್ರ ಇಂಡಸ್ಟ್ರಿಯಲ್ಸ್. ಇವ್ರನ್ನ ಒಮ್ಮೆ ಭೇಟಿ ಕೊಡಿ, ನಿಮಗೆ ಸಂಪೂರ್ಣವಾಗಿ ಅಡಿಕೆ ಪಟ್ಟೆಯ ಎಲೆಗಳು ಕೂಡ ಸಿಗುತ್ತವೆ. ಪ್ಲೇಟ್ಸು, ಬಟಲ್ಸು, ಸ್ಟಿಫನ್ಸು ಎಲ್ಲ ಸಿಗುತ್ತೆ. ನ್ಯಾಚುರಲ್ಸ್ ಪ್ಯೂರ್ ಆರ್ಗಾನಿಕ್ ಬಟ್ಟಲು ತಟ್ಟೆಗಳು ಸಂಪೂರ್ಣ ಮಾಹಿತಿ ನಂಬರು ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡಿ, ಒಮ್ಮೆ ಭೇಟಿ ಕೊಡಿ. Thank you, thank you so much ಸ್ನೇಹಿತರೆ. ಇವರೇ ಇವರೇ ವಿನೋದ್ ಕುಮಾರ್, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕೆಸ್ತೂರು. ಅವರ ಕುಟುಂಬ, ಕೆಲಸ ಮಾಡುವ ವರ್ಕರ್ಸ್ ಮತ್ತು ಫ್ಯಾಮಿಲೀಸ್, ಅವ್ರಿಗೆ ಸಿಕ್ಕಿರುವ ಗೌರವ ಮತ್ತು ಪ್ಲೇಟ್ಸ್ಗಳು, ವಿಧ ವಿಧವಾದ ಪ್ಲೇಟ್ಸ್ಗಳು, ವಿಭಿನ್ನ ರೀತಿಯ ಪ್ಲೇಟ್ಸ್ಗಳು ಕೂಡ ಸಿಗುತ್ತೆ. ಟಿಫನ್ ತಗಿಂದ ಎಲ್ಲ ಸಿಗುತ್ತೆ ನೋಡಿ. ಅವರು ಕ್ಯಾಂಟ್ರರ್ ಮತ್ತು ಡಿಸ್ಪ್ಯಾಚ್ ಗಾಡಿ, ಕಾರಿಂದ ನಂಬರು ಕೂಡ ಸಿಗುತ್ತೆ. ಪಟ್ಟೆಗಳು ತಗೊಂಬಂದಿರೋದು ಇದೆಲ್ಲ ಸಂಪೂರ್ಣವಾಗಿ ನಿಮಗೆ ವಿಡಿಯೋ ಮುಖಾಂತರ ತೋರಿಸಿದ್ದೀವಿ ಸ್ನೇಹಿತರೆ. ನೋಡಿ, ಖುಷಿ ಪಡ್ರಿ, ಸ್ವಚ್ಛ ಭಾರತವಾಗಿ ಮಾಡಿ. ಯಾವುದೇ ಥರ ಕೆಮಿಕಲ್ಸ್ ಇಲ್ಲಿರೋದ ಅಡಿಕೆ ಪಟ್ಟೆ, ಆರ್ಗ್ಯಾನಿಕ್ ಪಟ್ಟೆ. ಉದ್ಯಮಿ ವಿನೋದ್ ಕುಮಾರ್. ರೈತರಿಂದಲೇ ನೇರ ಮಾರಾಟ. Thank you ಸ್ನೇಹಿತರೆ, thank you so much. ಇನ್ನೂ ಅತಿ ಹೆಚ್ಚಿನ ವೀಡಿಯೋಗಳು ಮಾಡಿ ನಿಮಗೆ ತೋರಿಸ್ತೀನಿ, ವಿಭಿನ್ನ ರೀತಿಯಲ್ಲಿ ವಿಡಿಯೋ ಮಾಡಿ ನಿಮಗೆ ತರ್ತೀನಿ ಸ್ನೇಹಿತರೆ. Own business.
ನೋಡಿ, ಆ ಪ್ಲೇಟ್ಸಲ್ಲಿ ಊಟಗಳು ಎಷ್ಟು ಚೆನ್ನಾಗಿ ಹಾಕಿರ್ಬೋದು, ಚೆನ್ನಾಗಿದ್ದಾವೆ. Thank you, thank you so much.